ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಮಂಜು ಸರ್. ಏನು ವಿಶೇಷವಾದ ವಿಡಿಯೋ. ಜೀವನದಲ್ಲಿ ತುಂಬ ಬೇಜಾರಾಗಿದೆ, ಒಂದು ಕಡೆ ಎಷ್ಟು ಓದಿದರೂ ಕೆಲಸ ಸಿಕ್ಕಿಲ್ಲ. ಯಾಕೆ ಒಂದು ವಿಡಿಯೋವನ್ನು ನಾನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆ ಅಂದರೆ, ಇತ್ತೀಚಿನ ಘಟನಾವಳಿಗಳು ವಿದ್ಯಾರ್ಥಿಗಳ ಜೀವನದಲ್ಲಿ ಸಾಕಷ್ಟು ನಕಾರಾತ್ಮಕ ಭಾವನೆಗಳನ್ನು ಮೂಡಿಸ್ತಾ ಇವೆ. ಆ ನಕಾರಾತ್ಮಕ ಭಾವನೆಗಳು ವಿದ್ಯಾರ್ಥಿಗಳನ್ನು ಬೇಡದ ರೀತಿಯ ಚಟುವಟಿಕೆಗಳಿಗೆ ಮತ್ತು ಅವರ ಮನಸ್ಸಿನ ಭಾವನೆಗಳನ್ನು ಘಾಸಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಸೊ ಆ ರೀತಿಯ ವಿದ್ಯಾರ್ಥಿಗಳಿಗೋಸ್ಕರ ಈ ಒಂದು ಆಡಿಯೋದ ಮುಖಾಂತರ ಕೆಲವು ವಿಚಾರಗಳನ್ನು ಶೇರ್ ಮಾಡಬೇಕು ಎನ್ನುವಂಥ ಮನದಾಶೆಯಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ವಿಡಿಯೋವನ್ನು ಕೊನೆಯ ತನಕ ನೋಡಿ. ಸೊ ಇದೆಲ್ಲರಿಗೂ ಕೂಡ ಬಹಳ ಯೂಸ್ ಆಗುತ್ತೆ. ಸಾಕಷ್ಟು ಕನಸನ್ನು ಕಟ್ಕೊಂಡಿರ್ತೀವಿ ಆರಂಭದಲ್ಲೇ, ಬಹಳ ಖುಷಿಯಿಂದ SSLCಯನ್ನು ಮುಗಿಸ್ತೀವಿ, ಬಹಳ ಖುಷಿಯಿಂದ PUCಯನ್ನು ಮುಗಿಸ್ತೀವಿ, ಅಷ್ಟೇ ಖುಷಿಯಿಂದ ಪದವಿಯನ್ನು ಪಡ್ಕೊಳ್ತೀವಿ, ಅಷ್ಟೇ ಖುಷಿಯಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಳ್ತೀವಿ, ಅಷ್ಟೇ ಖುಷಿಯಿಂದ ಯಾವುದಾದ್ರೂ ಒಂದು ಡಿಪ್ಲೊಮಾ ಕೋರ್ಸ್ಗಳನ್ನು ಕೂಡ ಮಾಡ್ತೀವಿ. ನಮ್ಮ ಅದೃಷ್ಟವೋ ಅಥವಾ ದುರದೃಷ್ಟವೋ ನಮಗೆ ಯಾವುದೇ ಕೆಲಸವೂ ಕೂಡ ಸಿಗದಂಥ ಸನ್ನಿವೇಶಗಳು ಉಂಟಾಗ್ತವೆ. ಸಾಮಾನ್ಯವಾಗಿ ಯಾವ ಸಂದರ್ಭದಲ್ಲಿ ಮನುಷ್ಯನಲ್ಲಿ ನೆಗೆಟಿವ್ ಭಾವನೆಗಳು ಅಂದರೆ ಆಲೋಚನೆಗಳು ನೆಗೆಟಿವ್ ಆಗಿ ಬರ್ತವೆ ಅಂದರೆ, ಆತನ ಜೇಬಲ್ಲಿ ಹಣ ಖಾಲಿಯಾದಂಥ ಸಂದರ್ಭದಲ್ಲೇ ತನ್ನ ಜೀವನದ ಮೇಲೆ ಆತನಿಗೆ ಜಿಗುಪ್ಸೆ ಉಂಟಾಗುವಂಥದ್ದು. ಸೊ ಎಲ್ಲಿಯ ತನಕ ಹಣ ತನ್ನ ಬಳಿ ಇರ್ತದೋ ಅಲ್ಲಿಯ ತನಕ ಆತನಿಗೆ ಹಣದ ಮತ್ತು ಸಮಯದ ಮೌಲ್ಯ ಎರಡೂ ಕೂಡ ಗೊತ್ತಾಗೋದಿಲ್ಲ. ಇನ್ನು ಕೆಲವರಿಗೆ ಹಣದ ಒಂದು ಪರಿಕಲ್ಪನೆಯೇ ಇರೋದಿಲ್ಲ. ಸೊ ಅಂತಹ ವಿದ್ಯಾರ್ಥಿಗಳಿಗೋಸ್ಕರನೇ ಈ ವಿಶೇಷವಾದ ವಿಡಿಯೋ. ಸ್ನೇಹಿತರೆ, ಸಾಕಷ್ಟು ತಂದೆ ತಾಯಿಗಳು ಏನು ಮಾಡಿರ್ತಾರೆ, ದಿನನಿತ್ಯದ ಕೂಲಿಯನ್ನು ಮಾಡಿಕೊಂಡು ಮಕ್ಕಳನ್ನು ಓದಿಸಿರ್ತಾರೆ. ಸೊ ನಮ್ಮ ಮಕ್ಕಳು ಇಂದಲ್ಲ ನಾಳೆ ಒಂದು ಉನ್ನತವಾದ ಹುದ್ದೆಯನ್ನು ಪಡೆದುಕೊಳ್ತಾರೆ, ನಮ್ಮನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ, ಹೀಗೆ ಸಾಕಷ್ಟು ಆಶಾಭಾವನೆಯನ್ನು ಹೊಂದಿರ್ತಾರೆ. ಆದರೆ ಕೆಲವೊಂದು ಸಂದರ್ಭ ಏನಾಗ್ತದೆ, ನಮ್ಮ ಆಲೋಚನೆಗಳಿಗೂ ಮೀರಿದ, ನಮ್ಮ ಆಲೋಚನೆಗಳಿಗೂ ಮೀರಿದ ಹಾಗೆ ನಾವು ಯಶಸ್ಸನ್ನು ಕಾಣಲಿಕ್ಕೆ ಆಗೋದಿಲ್ಲ. ಅಂದರೆ ನಾವೇನು ಸರಳವಾಗಿ ಸಾಧಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನಮ್ಮಿಂದ ಬಹಳ ದೂರ ಆಗ್ತಾ ಹೋಗುತ್ತೆ. ಸೊ ಆ ದೂರ ನಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ ಅಂದರೆ, ಸೊ ಮುಂದಿನ ದಿನಗಳಲ್ಲಿ ನನ್ನ ಜೀವನ ಇಷ್ಟೇನಾ, ನನ್ನಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ವಾ, ಸೊ ಹೀಗೆ ಸಾಕಷ್ಟು ಆಲೋಚನೆಗಳು ನಮ್ಮ ತಲೆಯಲ್ಲಿ ಬರಲಿಕ್ಕೆ ಶುರುವಾಗ್ತವೆ. ಸೊ ಅದು ನಮ್ಮ ಜೀವನವನ್ನು ಎಷ್ಟರ ಮಟ್ಟಿಗೆ ತೆಗೆದುಕೊಂಡು ಹೋಗ್ತದೆ ಅಂದರೆ, ಕೆಲವು ಸಂದರ್ಭ ಈ ಜೀವನವೇ ಬೇಡ, ಸೊ ಇದನ್ನು ನಾವು ಇಲ್ಲಿಗೆ ಎಂಡ್ ಮಾಡುವ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಆಲೋಚನೆಗಳು ಬೆಳೀತಾ ಹೋಗುತ್ತೆ. ಸೊ ಯಾಕೆ ಈ ರೀತಿಯ ಆಲೋಚನೆಗಳು ಬೆಳೀತಾ ಹೋಗುತ್ತೆ ಅಂದರೆ, ನಮಗೆ ಸರಿಯಾದ ನಮ್ಮ ಬೇಡಿಕೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಮ್ಮ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನನ್ನನ್ನೇ ನಂಬಿದಂಥ ನನ್ನ ತಂದೆ ತಾಯಿಗಳನ್ನು ನಾನು ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಸೊ ನನ್ನ ಜೀವನದಲ್ಲಿ ನಾನು ಇದ್ದು ಸಾಧಿಸೋದಾದರೂ ಏನಿದೆ, ಇಷ್ಟೆಲ್ಲ ಕಲ್ಪನೆಗಳು ನಮ್ಮ ತಲೆಯಲ್ಲಿ ಬರಲಿಕ್ಕೆ ಆರಂಭ ಆಗ್ತವೆ. ಸ್ನೇಹಿತರೆ, ಈ ರೀತಿಯ ಕಲ್ಪನೆಗಳು ನಮ್ಮ ತಲೆಯಲ್ಲಿ ಬರೋದು ಯಾವಾಗ? ನಮಗೆ ಸರಿಯಾದ ರೀತಿಯಲ್ಲಿ ದುಡಿಮೆ ಇಲ್ಲ, ನಮ್ಮ ಬಳಿ ಹಣ ಇಲ್ಲ ಅಂದಾಗ ಮಾತ್ರ ಈ ರೀತಿಯ ಕಲ್ಪನೆಗಳು ನಮ್ಮಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಅದಕ್ಕೆ ಏನು ಮಾಡಬೇಕು? ಸ್ನೇಹಿತರೆ, ಸರ್ಕಾರಿ ನೌಕರಿಯೊಂದೇ ಜೀವನವಲ್ಲ, ಅಥವಾ ಖಾಸಗಿ ಕಂಪನಿಯ ಉದ್ಯೋಗವಷ್ಟೇ ಜೀವನವಲ್ಲ, ಅದನ್ನು ಬಿಟ್ಟು ಕೂಡ ಸಾಕಷ್ಟು ಜೀವನ ಇದೆ. ಪ್ರತಿಯೊಂದು ಕೆಲಸವೂ ಕೂಡ ಈಗ ನಾವು ಮಾಡ್ತಕ್ಕಂಥ ಕೆಲಸದಿಂದ ನಮಗೆ ಹಣ ಬರ್ತಾ ಇದೆ ಅಂದರೆ, ಸೊ ಆ ಹಣ ನಮ್ಮ ಸಂಪಾದನೆ, ರೈಟ್? ನಮ್ಮ ಸಂಪಾದನೆ, ನಾವು ಮಾಡ್ತಾ ಇರ್ತಕ್ಕಂಥ ಸಂಪಾದನೆ. ಸೊ ಅದನ್ನು ನಾವು ಗೌರವದಿಂದ ಮಾಡಬೇಕು. ಸೊ ಆ ಹಣ ನಮಗೆ ದೊಡ್ಡ ಕಾರುಗಳನ್ನು, ದೊಡ್ಡ ಬಂಗಲೆಯನ್ನು ತೆಗೆದುಕೊಳ್ಳಿಕ್ಕೆ ಬೇಡ. ಬದಲಿಗೆ ನನ್ನ ತಂದೆ ತಾಯಿಯನ್ನು, ನನ್ನ ಜೀವನಕ್ಕೆ ಅಗತ್ಯ ಇರುವ ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಷ್ಟರ ಮಟ್ಟಿಗಾದರೂ ಇದ್ದರೆ ಸಾಕು. ಸೊ ಆ ಒಂದು ಮನೋಭಾವನೆ ನಿಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಮತ್ತು ಎಂದಿಗೂ ಕೂಡ ನಾವು ಬೇರೆಯವರ ಜೊತೆಗೆ ನಮ್ಮನ್ನು ನಾವು ಹೋಲಿಕೆ ಮಾಡೋದನ್ನು ಬಿಡಬೇಕು. ಸೊ ಯಾಕೆ ನಾವು ಬೇರೆಯವರ ಜೊತೆ ನಾವು ಹೋಲಿಕೆಯನ್ನು ಮಾಡ್ಕೊಳ್ಬಾರ್ದು ಅಂದರೆ, ಸೊ ಈಗ ಯಾರೋ ಒಬ್ಬ ಸ್ನೇಹಿತ ಉತ್ತಮವಾಗಿದ್ದಾನೆ ಅಂದರೆ ಉತ್ತಮವಾದ ಬ್ಯಾಕ್ಗ್ರೌಂಡನ್ನು ಹೊಂದಿದ್ದಾನೆ, ಸೊ ಉತ್ತಮವಾಗಿ ಒಂದು ಸರ್ಕಾರಿ ನೌಕರಿಯನ್ನು ಹೊಂದಿದ್ದಾನೆ, ಸೊ ಆತ ತನ್ನ ಎಲ್ಲ ಬೇಡಿಕೆಗಳನ್ನು, ತನ್ನ ಇಷ್ಟ ಕಷ್ಟಗಳನ್ನು ಪೂರೈಸ್ಕೊಳ್ತಾ ಇದ್ದಾನೆ, ಸೊ ನನ್ನಿಂದ ಸಾಧ್ಯ ಇಲ್ಲ, ಆ ಒಂದು ಭಾವನೆ ಆತನ ಜೊತೆ ನಿಮ್ಮ ಹೋಲಿಕೆ ಎಂದಿಗೂ ಕೂಡ ಆಗಬಾರ್ದು. ಸೊ ನೀವು ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ನಿಮಗೆ ಏನು ಅಗತ್ಯ ಇದೆಯೋ ಅಷ್ಟನ್ನು ಪೂರೈಸ್ಕೊಳ್ಳುವತ್ತ ಗಮನವನ್ನು ಹರಿಸಬೇಕೇ ಹೊರತು ಯಾವತ್ತೂ ಕೂಡ ಬೇರೆಯವರ ಜೊತೆ ನಮ್ಮ ಹೋಲಿಕೆ ಎಂದಿಗೂ ಆಗಬಾರ್ದು. ಸೊ ಆ ರೀತಿಯ ಹೋಲಿಕೆ ಮನೋಭಾವನೆ ಯಾವತ್ತು ನಿಮ್ಮಲ್ಲಿ ಆರಂಭ ಆಗುತ್ತೋ ಅಲ್ಲಿಂದಲೇ ಕೂಡ ನಿಮ್ಮ ಮೇಲೆ ನಿಮಗೆ ಒಂದು ದ್ವೇಷಭಾವನೆ ಮೂಡುತ್ತೆ. ಬೇರೆಯವರ ಬಗ್ಗೆ ಎಲ್ಲ ನಿಮ್ಮ ಮೇಲೆ ನಿಮಗೇನೆ ಒಂದು ದ್ವೇಷಭಾವನೆ ಮೂಡುತ್ತೆ. ಸೊ ಆದ್ದರಿಂದಲೇ ಸ್ನೇಹಿತರೆ, ಯಾವತ್ತಿಗೂ ಕೂಡ ನಮ್ಮ ಮೇಲೆ ನಮಗೆ ಎಂದಿಗೂ ಕೂಡ ದ್ವೇಷಭಾವನೆಯನ್ನು ಬೆಳೆಸ್ಕೊಳ್ಬಾರ್ದು. Self confidence. Okay, so ನಾವು ಈಗ ಒಂದು ಶಿಲೆ ಅಂತ ಹೇಳಿ ತೆಗೆದುಕೊಂಡಾಗ ಸಾಮಾನ್ಯವಾಗಿ ಅದು ಏಕಾಏಕಿ ಒಂದು ಶಿಲೆ ಆಗೋದಿಲ್ಲ, ಒಂದು ಕಲ್ಲಾಗಿರ್ತದೆ. ಆ ಕಲ್ಲಿಗೆ ಉಳಿಯ ಪೆಟ್ಟನ್ನು ಕೊಟ್ಟಾಗ ಮಾತ್ರ ಅದು ಸಾಕಷ್ಟು ಪೆಟ್ಟುಗಳನ್ನು ತಿಂದ ನಂತರವೇ ಅದು ಶಿಲೆಯಾಗಿ ಮಾರ್ಪಾಡಾಗುವಂಥದ್ದು. ಸೊ ಹಾಗೆಯೇ ಒಬ್ಬ ವ್ಯಕ್ತಿ ಸಾಕಷ್ಟು ಅನುಭವಗಳನ್ನು, ಸಾಕಷ್ಟು ಕಷ್ಟ ಮತ್ತು ನಷ್ಟಗಳನ್ನು ಅನುಭವಿಸಿದಾಗೇ ಆತನಿಗೆ ಜೀವನದ ಮೌಲ್ಯಗಳು ಗೊತ್ತಾಗುವಂಥದ್ದು. ಸೊ ಆದ್ದರಿಂದ ಎಂದಿಗೂ ಕೂಡ ನಾನು ಈ ರೀತಿ ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ, ಸೊ ಬೇರೆಯವರ ರೀತಿ ನಾನು ಜೀವನದಲ್ಲಿ ಸುಖವಾಗಿ ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವ ಚಿಂತೆಯನ್ನು ಬಿಟ್ಟು ನಾನು ನನ್ನ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಏನು ಮಾಡಬೇಕು, ನನ್ನ ತಂದೆ ತಾಯಿಗಳನ್ನು ಸುಖವಾಗಿ ನೋಡ್ಕೊಳ್ಳಿಕ್ಕೆ ಏನು ಮಾಡಬೇಕು, ಇಷ್ಟರ ಬಗ್ಗೆ ಮಾತ್ರ ನೀವು ಆಲೋಚನೆಯನ್ನು ಮಾಡಿ. ಸರ್ಕಾರಿ ನೌಕರಿ ಸಿಗಲಿಲ್ಲ ಅಂತ ಹೇಳಿ ಮೈಂಡನ್ನು ಡಿಪ್ರೆಸ್ಗೆ ಒಳಪಡಿಸೋದಲ್ಲ, ಬದಲಿಗೆ ಆ ಸರ್ಕಾರಿ ನೌಕರಿಯ ಬದಲಿಗೆ ಬೇರೆ ಏನಾದರೂ ಆಪರ್ಚುನಿಟೀಸ್ಗಳು ನನಗೆ ಇದ್ದಾವ, ಅಥವಾ ನನ್ನ ಬಳಿ ಇರ್ತಕ್ಕಂಥ ಜಮೀನಲ್ಲೇ ನಾನು ಏನಾದರೂ ಮಾಡಬಹುದಾ, ಹೀಗೆ ಸಾಕಷ್ಟು ಆಲೋಚನೆಗಳನ್ನು ನಾವು ಮಾಡಬೇಕು. ಸೊ ಇದೆಲ್ಲವನ್ನು ಮಾಡಬೇಕಂದ್ರೆ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಸೊ ಈ ನಂಬಿಕೆ ಎನ್ನುವಂಥದ್ದು ಎಷ್ಟು ಮುಖ್ಯ ಅಂದರೆ, ನೀವು ಏನನ್ನು ಆಲೋಚನೆಯನ್ನು ಮಾಡ್ತೀರಿ ಅಂದರೆ ನೀವೇನನ್ನು ಥಿಂಕ್ ಮಾಡ್ತೀರಿ, ಸೊ ಆ ಥಿಂಕಿಂಗ್ಗಳು, ಆ ಆಲೋಚನೆಗಳು ನಿಮಗೆ ದಾರಿಯನ್ನು ತೋರಿಸ್ತವೆ. ಸೊ ನೀವು ಕೆಟ್ಟ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಿ ಅಂದರೆ ನೀವು ಕೆಟ್ಟ ಕೆಲಸವನ್ನೇ ಮಾಡ್ತಾ ಹೋಗ್ತೀರಿ. ನಿಮ್ಮ ಆಲೋಚನೆಗಳು ಸರಿಯಾಗಿತ್ತಪ್ಪ ಅಂದರೆ ನಿಮ್ಮ ಕೆಲಸಗಳು ಕೂಡ ಸರಿಯಾಗಿರ್ತವೆ, ಹೌದಲ್ಲ? ಸೊ ಈಗ ಯಾವುದೋ ಒಂದು ವ್ಯವಹಾರದಲ್ಲಿ ನಾನು ಲಾಸ್ ಆಗಿದ್ದೇನೆ ಅಂತ ಹೇಳಿ ಅಂದ್ಕೊಂಡು ಆ ವ್ಯವಹಾರವನ್ನು ಬಿಡೋದು, ಮುಂದುವರಿಸೋದು ಅದು ಬೇರೆ ವಿಚಾರ. ಆದರೆ ಸಂಪೂರ್ಣವಾಗಿ ನಾನು ಏನನ್ನೂ ಮಾಡೋದಿಲ್ಲ, ಇಲ್ಲಿಗೆ ನನ್ನ ಜೀವನ ಮುಕ್ತಾಯ ಆಯಿತು ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದು ಎಂದಿಗೂ ಕೂಡ ಆಗಬಾರ್ದು. ಸೊ ಹಾಗೆ ವಿದ್ಯಾರ್ಥಿಯ ಜೀವನ ಎನ್ನುವಂಥದ್ದು ಏನಿದೆ ಅಂದರೆ ಕೇವಲ ಸರ್ಕಾರಿ ನೌಕರಿಗಷ್ಟೇ ಸೀಮಿತ ಆಗಬಾರ್ದು. ಬದಲಿಗೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಳಿಕ್ಕೆ ನಮಗೆ ಇರುವಂತಹ, ಅಂದರೆ ನಮಗೆ ಅಗತ್ಯ ಇರುವಂತಹ ಜ್ಞಾನವನ್ನು ಬೆಳೆಸ್ಕೊಳ್ಳಿಕ್ಕೆ ಅದು ಪೂರಕವಾಗಿರಬೇಕೇ ಹೊರತು ಅಧ್ಯಯನ ಎನ್ನುವಂಥದ್ದು ಮಾರಕ ಆಗಬಾರ್ದು. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಸಮಸ್ಯೆಯಿಂದ ಬಳಲ್ತಿರ್ತಾರೆ. ಸೊ ಆ ರೀತಿಯ ವಿದ್ಯಾರ್ಥಿಗಳಿಗೋಸ್ಕರ ನನ್ನ ಒಂದು ಪುಟ್ಟ ನಾಲ್ಕು ಮಾತುಗಳು. ಸೊ ಮಾಹಿತಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನನ್ನು ಒತ್ತಿ. ಸೊ ಈ ರೀತಿಯ ವಿಡಿಯೋಗಳಿಗೋಸ್ಕರ ನಮ್ಮ ಒಂದು ಟಾರ್ಗೆಟ್ KS YouTube ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ಸೊ ಹೀಗೆ ಈ ರೀತಿಯ ಒಂದು ಮೋಟಿವೇಶನಲ್ ವಿಡಿಯೋಗಳನ್ನು ಪ್ರತಿದಿನ ಒಂದೊಂದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಆ ವಿಡಿಯೋಗಳನ್ನು ಕೇಳ್ತಾ ಹೋಗಿ. Thank you so much.